ಹಾಯ್ ಸ್ನೇಹಿತರೆ, welcome back to my channel. ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ನಾವು ಕೂಡ ಚೆನ್ನಾಗಿದ್ದೀವಿ. ಒಬ್ಬರು ಏನು ಹೇಳಿದರು, ಹುಕ್ಸು ಹೇಗೆ ಕಾಜ ಹೇಗೆ ಮಾಡೋದು ತೋರಿಸಿ ಅಂತ ವಿಡಿಯೋದಲ್ಲಿ ಕಮೆಂಟ್ ಹಾಕಿದರು. ಅದಕ್ಕೆ ನಾನು ನೋಡಿ ಇವತ್ತು ತೋರಿಸ್ತಾ ಇದ್ದೀನಿ. ಇವಾಗ ನೋಡಿ ಕಾಜಾನ ಮಾರ್ಕನ್ನು ಮಾಡ್ಕೊತಾ ಇದ್ದೀನಿ. ಫಸ್ಟು, ಸೆಕೆಂಡು ಮತ್ತು ಎರಡು ಫೋಲ್ಡನ್ನು ಮಾಡ್ಕೋಬೇಕು. ನೋಡಿ, ಎರಡು ಫೋಲ್ಡ್ ಮಾಡಿ ಮತ್ತು ಮಧ್ಯದಲ್ಲಿ ಒಂದು ಮಾರ್ಕನ್ನು ಮಾಡ್ಕೊತಾ ಇದ್ದೀನಿ. ಮತ್ತು ಇನ್ನೊಂದು ಫೋಲ್ಡ್ ಮಾಡಿ ಮತ್ತು ಇನ್ನೊಂದು ಮಾರ್ಕನ್ನು ಮಾಡ್ಕೊತೀನಿ. ಮತ್ತು ಇನ್ನೊಂದು ಫೋಲ್ಡ್ ಮಾಡಿ ಮತ್ತೆ ಮಾರ್ಕನ್ನು ಮಾಡ್ಕೊತೀನಿ. ಅಂದರೆ ನಮಗೆ ಕರೆಕ್ಟಾಗಿ ಸಿಗುತ್ತೆ ಸ್ನೇಹಿತರೆ, ಕರೆಕ್ಟಾಗಿ ಅಳತೆ ಕರೆಕ್ಟಾಗಿ ಇರುತ್ತೆ, ಅಳತೆ ಕರೆಕ್ಟಾಗಿ ಸಿಗುತ್ತಲ್ಲ, ಅದಕ್ಕೋಸ್ಕರ. ಮತ್ತು ನಾನು ಇಲ್ಲಿ 4 ಎಳೆ ದಾರನ ತಗೊಂಡಿದ್ದೀನಿ, ಸೂಜಿ ಪೊಣಿಸ್ಕೊಂಡು ಗಂಟನ್ನು ಹಾಕ್ಕೊಂಡಿದ್ದೀನಿ. ಇವಾಗ ನೋಡಿ ಉಲ್ಟಾ ಕಡೆಯಿಂದ ಸೂಜಿನ ಚುಚ್ಚಿಬಿಟ್ಟು ಇವಾಗ ಕಾಜನ ಮಾಡ್ತಾಯಿದ್ದೀನಿ ಸ್ನೇಹಿತರೆ. ನೋಡ್ತಾ ಇರ್ಬೋದು. ಈ ಥರ ಒಂದು ಸತಿ, ಅಂದರೆ ತುಂಬ ಟೈಟು ಮಾಡಬಾರ್ದು, ಸ್ವಲ್ಪ ಲೂಸಾಗಿ ಇರಬೇಕು ಸ್ನೇಹಿತರೆ. ನಾನು ಇಲ್ಲಿ ಇನ್ನೊಂದು ಸತಿ ಸೂಜಿನ ಚುಚ್ತಾ ಇದ್ದೀನಿ. ಮತ್ತು ಇನ್ನೊಂದು ಸತಿ ನೋಡಿ, ಸೇಮು 3 ಸತಿ ಈ ಥರ ಸೂಜಿ ದಾರ ಚುಚ್ಚಿ ನಾನು ಅಂದರೆ ದಾರನ ಕಾಜ ಮಾಡೋಕ್ಕೆ ನೋಡಿ ಈ ಥರ ಲೂಸಾಗಿ ಬಿಟ್ಕೊಂಡಿದ್ದೀನಿ. ಇವಾಗ ಲೂಸಾಗಿ ಬಿಟ್ಟಿದ್ದೀನಲ್ಲ, ಅದಕ್ಕೆ ಏನು ಮಾಡಬೇಕು ಗೊತ್ತಾ? ಇವಾಗ ಅದೇ ದಾರ ಒಳಗಡೆ ಹೋಗಿ ಈ ಥರ ಸೂಜಿನ ಎಳ್ಕೊಂಬಂದು ಈ ಥರನ ಮಾಡಬೇಕು. ಬೇಡ ನಿಮಗೆ ಸೂಜಿ ಚುಚ್ಚುತ್ತಂದರೆ ಉಲ್ಟಾ ಸೂಜಿಯಿಂದ ಬೇಕಂದರೂ ಮಾಡ್ಕೋಬಹುದು ಸ್ನೇಹಿತರೆ. ನೋಡಿ ಇದೇ ಥರ ನಾನು ಕಾಜಾನ ಮಾಡ್ತಾಯಿದ್ದೀನಿ. ನಾನು ಆ್ಯಕ್ಚುಲಿ ಜಾಸ್ತಿ ಮಿಷನಲ್ಲೇ ಮಾಡ್ತೀನಿ. ಇದು ವಿಡಿಯೋ ತೋರಿಸಿ ಅಂದ್ರಲ್ಲ ಒಬ್ಬರು, ಹಾಗಾಗಿಬಿಟ್ಟು ಅವ್ರು ತೋರಿಸೋಗೋಸ್ಕರ ನಾನು ಈ ಥರನ ಕಾಜ ಮಾಡೋದು ಕೈಯಿಂದ ಹೇಗೆ ಮಾಡೋದಂತ ತೋರಿಸ್ತಾ ಇದ್ದೀನಿ ನೋಡಿ. ಈ ಥರ ನೋಡಿ, ಈ ಥರ ಬರುತ್ತೆ ಕಾಜಾನ. ಕರೆಕ್ಟಾಗಿ ಇದೆ ಅಲ್ವಾ, ಅದೇ ಫಿಟ್ಟಿಂಗ್ ಕರೆಕ್ಟಾಗಿ ಹಾಕೋಬೇಕು. ಇವಾಗ ನೋಡಿ ಕರೆಕ್ಟ್ ಫಿಟ್ಟಿಂಗಾಗಿ ಬಂದಿದೆ ಈ ಥರ. ಇವಾಗ ಸೂಜಿ ಉಲ್ಟಾ ಚುಚ್ಚಿ ಇವಾಗ ದಾರಾನ ಕಟ್ ಮಾಡ್ಕೋಬೇಕು. ಇದಕ್ಕೆ ಹೆಮ್ಮಿಂಗ್ ಮಾಡಬೇಕು. ನಾನು ಹೆಮ್ಮಿಂಗ್ ಮಾಡಿಲ್ಲ ಸ್ನೇಹಿತರೆ ಇನ್ನು. ಮತ್ತು ಇದು ನೋಡಿ ಗಂಟು ಹಾಕ್ಬಿಟ್ಟು ಒಂದು ಥ್ರೆಡನ್ನು ಕಟ್ ಮಾಡ್ಕೊತೀನಿ. ಇವಾಗ ನೋಡಿ ಗಂಟು ಹಾಕಿ ಕಟ್ ಮಾಡ್ಕೊತೀನಿ. ನೋಡಿ ತುಂಬ ಈಸಿಯಾಗಿ ಇದೆ ಇದೇ ಥರ ಕಾಜ ಮಾಡೋದು. ಇವಾಗ ನೆಕ್ಸ್ಟು ಇನ್ನೊಂದು ಕಾಜಾನ ಮಾಡ್ಕೋಬೇಕು. ಹಾಗಾಗ್ಬಿಟ್ಟು ನಾನು ಮತ್ತೆ ಗಂಟು ಹಾಕ್ಕೊಂಡಿದ್ದೀನಿ ದಾರ ಉಲ್ಟಾ ಸೈಡಲ್ಲಿ ತಗೊಂಡು ಮತ್ತೆ ಒಂದು ಸತಿ ಚುಚ್ಚಿದ್ದೀನಿ. ಇದು ಥರ ಮಾಡ್ಬೋದು ನೋಡಿ. ಸೂಜಿಗೆ ದಾರ ಯಾವ ಥರ ಚುಚ್ಚಿ ಮಾಡೋದಂತ ತೋರಿಸ್ತಾ ಇದ್ದೀನಿ. ಇನ್ನೊಂದು ಸತಿ ಚುಚ್ಚಿ ಸೂಜಿ ಒಂದು ಕೈಗೆ ಹಾಕಿ ಈ ಥರ ಉಲ್ಟಾ ನೋಡಿ ಈ ಥರನೂ ಮಾಡ್ಕೋಬೋದು. ನಿಮಗೆ ಯಾವ ಥರ ಈಸಿ ಅನಿಸುತ್ತೆ ಆ ಥರನ ಮಾಡ್ಕೋಬೋದು ಸ್ನೇಹಿತರೆ. ಹೀಗೆ ಸುತ್ತುತ್ತಾ ಇದ್ದರೆ ಬರಲ್ಲ, ಅದಕ್ಕೆ ನಾನು ಆ ಥರ ಬೇಡ ಅಂದ್ಬಿಟ್ಟು ಈ ಥರ ತೋರಿಸಿದ್ದು ನೋಡಿ. ಈ ಥರ ಮಾಡ್ಕೋಬೋದು, ಇಲ್ಲಾಂದರೆ ಫಸ್ಟ್ ಕಾಜ ಮಾಡಿದ್ನಲ್ಲ ಆ ಥರನೂ ಮಾಡ್ಕೋಬೋದು. ನೋಡಿ ಈ ಥರ ನಮಗೆ ಎಷ್ಟು ಬೇಕು ಅಂತ ಅಷ್ಟು ನೋಡಿಕೊಂಡು ಮಾಡ್ಕೋಬೇಕು.
ನೋಡಿ, ಈ ಥರ ಗಂಟು ಥರ ಬರುತ್ತೆ, ಸೂಜಿ ಮೇಲೇ ಹಾಕ್ಕೊತ ಇರೋದು. ನೋಡಿ, ಈ ಥರ ಉಲ್ಟಾ ದಾರ ತಗೊಂಡು ಬೆರಳಿಂದ ಈ ಥರ ಹಾಕ್ಕೊತ ಇರಬೇಕು. ಈ ಥರ ಹಾಕ್ಕೊತ ಇದ್ದೀನಲ್ಲ, ಅದರಲ್ಲಿ ಖಾಜಾ ರೆಡಿ ಆಗುತ್ತೆ. ನಮಗೆ ನೋಡಿಕೊಂಡು ಸ್ವಲ್ಪ ಉದ್ದ ಬೇಕಂದರೆ ಹಾಕ್ಕೋಬೋದು, ನೋಡಿಕೊಂಡು ಹುಕ್ಸ್ ಹಾಕೋಕ್ಕೆ ಬೇಕು. ಆಮೇಲೆ ಸೂಜಿ ನೋಡಿ, ನಾನು ಬೆರಳಿಂದ ಹಿಡ್ಕೊಂಡಿದ್ದೀನಿ, ನಿಧಾನಕ್ಕೆ ಈ ಥರ ಎಳ್ಕೊಂಡು ದಾರಾನ ಈ ಥರ ಎಳ್ಕೋಬೇಕು. ನೋಡಿ, ಇದು ಈಜಿ ಟಿಪ್ಸು, ಅದು ಈಜಿ ಟಿಪ್ಸು. ನಿಮ್ಗೆ ಯಾವ ಥರ ಟಿಪ್ಸು ಈಜಿ ಆಗುತ್ತೆ ಅದು ನೋಡಿಕೊಂಡು ಮಾಡ್ಕೋಬೋದು. ಎರಡು ಸೇಮ್ ಬರುತ್ತೆ ಖಾಜಾ. ಮತ್ತೆ ಎರಡು ಆಗಿದೆ, ಮತ್ತೆ ಮೂರನೇ ಖಾಜಾನ ಮಾಡ್ಕೊತೀನಿ ನಾನು. ಫುಲ್ ಇದೇ ಥರ ನಾವು ಹುಕ್ಸ್ ಹಾಕೋಕ್ಕೆ ಖಾಜಾಗಳು ಮಾಡ್ಕೋಬೇಕಾಗುತ್ತೆ ಸ್ನೇಹಿತರೆ. ಒಂದೊಂದು ಸತಿ ಕೆಲವರು ಮಿಷನಲ್ಲಿನೂ ಮಾಡ್ತೀವಿ ಸ್ನೇಹಿತರೆ. ನಾವು ಮಿಷನಲ್ಲೇ ಸ್ಟಿಚ್ ಮಾಡ್ತಾಯಿದ್ರೆ ಖಾಜಾಗಳು ಮಿಷನಲ್ಲೇ ಮಾಡ್ತೀವಿ. ಒಂದು ಎಕ್ಸ್ಟ್ರಾ ನೋಡಿ, 1 ಇಂಚಷ್ಟು ಬಿಟ್ಟು ಒಂದು ಎಕ್ಸ್ಟ್ರಾ ಖಾಜಾಗಳು ಮಾಡಿದ್ದೀನಿ. 5 ಮಾಡಿಬಿಟ್ಟು 6ನೇದು ಬ್ಲೌಸ್ ಕಡೆ ಮಾಡಿದ್ದೀನಿ. ಮತ್ತು ಇವಾಗ ಹುಕ್ಸನ್ನು ಹಾಕ್ಕೋಬೇಕು. ಒಂದು ಹುಕ್ಸನ್ನು ತಗೊಂಡಿದ್ದೀನಿ. ಹುಕ್ಸ್ ತಗೊಂಡು ದಾರಾನ ಗಂಟು ಹಾಕ್ಕೊಂಡು ನಮಗೆ ನಾವು ಜಿಗ್ಜಾಗ್ ಮಾಡ್ತೇವಲ್ಲ ಆ ಥರನೂ ಹುಕ್ಸನ್ನು ಸ್ಟಿಚ್ ಮಾಡ್ಬೋದು. ನೋಡಿ, ಒಂದು ಗಂಟು ಹಾಕಿಬಿಟ್ಟು ಇದೇ ಥರ ಹುಕ್ಸನ್ನು ಹಾಕ್ಕೊತಾ ಇದ್ದೀನಿ. ನೋಡಿ, ನಾನು ಈ ಥರ ಹುಕ್ಸು ಗಂಟು ಹಾಕ್ಬಿಟ್ಟು ನೋಡಿ ಇದೇ ಥರ ಗಂಟು ಹಾಕ್ಕೊಂಡು ಹಾಕ್ಕೋಬೇಕು. ಒಂದು 4ರಿಂದ 5 ಸತಿ ಹಾಕ್ಕೊಂಡ್ರೆ ಬಿಚ್ಚು ಚಾನ್ಸಸ್ ಇರಲ್ಲ ಸ್ನೇಹಿತರೆ. ಒಂದು 2 ಹಾಕಿದರೆ ಹುಕ್ಸು ಲೂಸ್ ಆಗೋ ಚಾನ್ಸಸ್ ಇರುತ್ತೆ. ಅದಕ್ಕೆ ಲೂಸ್ ಆಗಬಾರ್ದು ಅಂದರೆ ನಾವು 4ರಿಂದ 5 ಸತಿ ಲಾಕನ್ನು ಮಾಡ್ಕೋಬೇಕಾಗುತ್ತೆ. ಈ ಥರ ಲಾಕ್ ಮಾಡಿದರೆ ಬೇಗ ಬಿಚ್ಚಲ್ಲ ಹೊಲಿಗೆಗಳು. ಹಾಗಾಗಿಬಿಟ್ಟು ಹುಕ್ಸ್ ಹಾಕೋದು ಹೇಗೆ ಮತ್ತು ಖಾಜಾ ಮಾಡೋದು ಹೇಗೆ ಅಂತ ಈ ವಿಡಿಯೋದಲ್ಲಿ ನಾನಿವತ್ತು ತೋರಿಸಿದ್ದೀನಿ. ನೋಡಿ, ಈ ಥರ ಗಂಟು ಹಾಕಿಬಿಟ್ಟು ಒಂದು 4-4 ಸತಿ ಮಾಡಿದರೆ ಜಾರಲ್ಲ. ಆಮೇಲೆ ಜಾಸ್ತಿ ನೋಡಿ, ಇವಾಗ ಮೇಲೆ ಓಪನ್ ಇರುತ್ತಲ್ಲ, ಅಲ್ಲಿ ಹೀಗೆ ಒಳಗಡೆಯಿಂದ ದಾರ ತಗೊಂಡು ಬಂದು ನೋಡಿ, ಒಂದು ಅಲ್ಲಿ ಒಂದು ಸತಿ ಸೂಜಿನ ಚುಚ್ಚಿ ಒಂದು ಟೈಟನ್ನು ಮಾಡ್ಕೋಬೇಕು. ನೋಡಿ, ಅಲ್ಲಿ ಈ ಥರ ಒಂದು 2ರಿಂದ 3 ಸತಿ ಸ್ಟಿಚ್ನ ಮಾಡ್ಕೋಬೇಕು. ಅಂದರೆ 2-3 ಸತಿ ಮಾಡಿದರೆ ಅಲ್ಲಿ ಟೈಟಾಗಿರುತ್ತೆ, ಲೂಸ್ ಆಗಲ್ಲ. ಅದಕ್ಕೋಸ್ಕರ ಆಮೇಲೆ ಇವಾಗ ಥ್ರೆಡ್ಡನ್ನು 2 ಸತಿ ಸೂಜಿ ಮೇಲೆ ಹಾಕಿ ಥ್ರೆಡ್ಡನ್ನು ಕಟ್ ಮಾಡ್ಕೊತೀನಿ ಸ್ನೇಹಿತರೆ. ಇವಾಗ ನೋಡಿ ಹೇಗಿದೆ ಹುಕ್ಸ್ ಹಾಕೋದು, ಈ ಥರ ವಿಡಿಯೋ ಶೇರ್ ಮಾಡಿದ್ದೀನಿ. ನಿಮ್ಗೆ ಯಾವ ಥರ ಬರುತ್ತೆ ನೋಡಿ. ನಾನು ಈ ಥರ ಹಾಕ್ತೀನಿ ಹುಕ್ಸು ಮತ್ತು ಖಾಜಾ ಈ ಥರ ಮಾಡ್ತೀನಿ ಅಂತ. ಇವಾಗ ಮತ್ತೆ ನೆಕ್ಸ್ಟು ಹುಕ್ಸನ್ನು ನೋಡಿ, ನೆಕ್ಸ್ಟ್ ಹುಕ್ಕನ್ನು ಅಷ್ಟೇ ಗಂಟು ಹಾಕಿ ಲಾಕನ್ನು ಮಾಡ್ಕೋಬೇಕು. ಒಂದು 4 ಸತಿ ಈ ಥರ ಮಾಡ್ಕೋಬಹುದು. ನಾನು ಫಸ್ಟು ಬೇರೆ ಥರ ತೋರಿಸಿದ್ದೀನಿ, ಸೆಕೆಂಡ್ ನೋಡಿ ಈ ಥರ. ನಮಗೆ ಯಾವುದು ಥರ ಈಸಿ ಆಗುತ್ತೆ ನೋಡಿ, ಆ ಥರನ ನಾವು ಮಾಡ್ಕೋಬೇಕಾಗುತ್ತೆ ಸ್ನೇಹಿತರೆ. ಅಂದರೆ ಈಸಿ ಟಿಪ್ಸು. ಮನೆಯಲ್ಲಿ ಒಂದು ಬ್ಲೌಸ್ಗೆ 20 ರೂಪಾಯಿ ಕೊಡ್ತವ್ರೆ ಈ ಥರ ಹುಕ್ಸು ಕಾಜ ಮತ್ತು ಹೇಮಿಂಗ್ ಮಾಡೋಕ್ಕೆ 20 ರೂಪಾಯಿ ಕೊಡ್ತಾರೆ. ಟೇಲರ್ ಅಂಗಡಿ ಎಲ್ಲೆಲ್ಲ ಹೋದರೆ ಮನೇಲಿ ಕೂತ್ಕೊಂಡು ನಾವು ಈ ಥರ ಆರಾಮಾಗಿ ದಿನಕ್ಕೆ 100ರಿಂದ 150, 200 ರೂಪಾಯಿನ ಮಾಡ್ಬೋದು ಸ್ನೇಹಿತರೆ. ನನಗೂ ಸ್ಟಾರ್ಟಿಂಗಲ್ಲಿ ಏನೂ ಬರ್ತಾ ಇರಲಿಲ್ಲ, ನಾನು ಹುಕ್ಸ್ ಹೇಮಿಂಗೇ ಮಾಡ್ತಾಯಿದ್ದೆ. ಒಂದು ಟೇಲರ್ ಅಂಗಡಿಯಿಂದ ಇಸ್ಕೊಬಂದು ಇವಾಗ ನಾನೇ ಬ್ಲೌಸೆಲ್ಲ ಹೊಲಿತೀನಿ. ಹಾಗಾಗಿಬಿಟ್ಟು ನಾನು ಈ ವಿಡಿಯೋನ ನೋಡಿ ನಿಮಗೋಸ್ಕರ ಮಾಡ್ತಾಯಿದ್ದೀನಿ, ಹುಕ್ಸು ಖಾಜಾ ಹೇಗೆ ಮಾಡೋದಂತ ಸ್ನೇಹಿತರೆ. ನಿಮ್ಗೆ ಹೇಗೆ ಅನಿಸ್ತು ಖಾಜಾ ಹುಕ್ಸ್ ಮಾಡೋದು ಅಂತ? ಯಾರಾದರೂ ಹೊಸಬ್ರು ವಿಡಿಯೋ ನೋಡ್ತಾ ಇದ್ದರೆ ಯಾರೂ ಲೈಕ್ ಮಾಡ್ತಾಯಿಲ್ಲ ಸ್ನೇಹಿತರೆ, ಹಾಗೆ ಲೈಕ್ ಮಾಡಿ, ಕಮೆಂಟ್ ಮಾಡಿ. ಹೊಸಬ್ರು ವಿಡಿಯೋ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋ ನೋಡಿ ಅಂತ ಕೇಳ್ಕೊತೀನಿ ಸ್ನೇಹಿತರೆ. ತುಂಬ ಜನ ವಿಡಿಯೋ ನೋಡ್ತಾರೆ, ಆದರೆ ಲೈಕ್ ಕೊಡಲ್ಲ ಸ್ನೇಹಿತರೆ. ದಯವಿಟ್ಟು ಲೈಕನ್ನು ಕೊಡಿ, ವಿಡಿಯೋ ನೋಡಿ, ಕಮೆಂಟ್ ಮಾಡಿ. ನೋಡಿ ಹುಕ್ಸು ಮತ್ತು ಖಾಜಾ ಹಾಕೋದು ಹೇಗೆ ಅಂತ ಶೇರ್ ಮಾಡಿದ್ದೀನಿ. ಮತ್ತೆ ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗ್ತೀನಿ ಸ್ನೇಹಿತರೆ. ಎಲ್ಲರಿಗೂ ತುಂಬ ಹೃದಯದ ಧನ್ಯವಾದಗಳು.